ಏಪ್ರಿಲ್ ಇಪ್ಪತ್ತೆಂಟರಂದು ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಸಿಂಪೋನಿ ಸ್ವರ ಪ್ರತಿಷ್ಠಾನದಿಂದ ರಾಜ್ ಹಾಗೂ ಪುನೀತ್ ನಮನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಸಿಂಪೋನಿ ಸ್ವರ ಪ್ರತಿಷ್ಠಾನದ ಅಧ್ಯಕ್ಷ ಸಿಂಪೋನಿ ಶಿವು ಅವರು ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ವಿ- ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಸಾಧಕರನ್ನು ಗುರುತಿಸಿ ಅವರಿಗೆ ಸನ್ಮಾನವನ್ನು ಮಾಡಲಾಗುತ್ತದೆ. ಅದೇ ರೀತಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಹ ಹೆಸರಾಂತ ಕಲಾವಿದರಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಲಾಗುತ್ತದೆ ಎಂದು ಇದೇ ವೇಳೆ ಅವರು ತಿಳಿಸಿದರು.
ಹೆಸರು ಬರೋ ರೀತಿ ರಾಜ್ ಪುನೀತೋತ್ಸವ ಅಂತಕ್ಕಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಸಾಕಷ್ಟು ಖ್ಯಾತ ಗಾಯಕ ಗಾಯಕಿಯರು, ನಾಡಿನ ಪ್ರಸಿದ್ಧ ಗಾಯಕ ಗಾಯಕಿಯರು ಭಾಗವಹಿಸ್ತಾರೆ. ಅವತ್ತಿನ ಸಂಜೆ ಸಂಗೀತ ರಸ ಸಂಜೆ ಕಾರ್ಯಕ್ರಮದಲ್ಲಿ ಡಾಕ್ಟರ್ ರಾಜ್ ಹಾಗೂ ಪುನೀತ್ ಅವರ ಚಿತ್ರದ ಹಾಡುಗಳನ್ನ ಹಾಡೋದ್ರ ಜೊತೆಗೆ ಹಲವಾರು ಚಿತ್ರ ವಿಚಿತ್ರ ಚಿತ್ರ ವಿಶೇಷವಾದ ನೃತ್ಯಗಳು, ಚಿತ್ರರಂಗದ ನಮ್ಮ ನೃತ್ಯ ಕಲಾವಿದರು, ಅದಲ್ಲದೆ ಜೂನಿಯರ್ ರಾಜ್ಕುಮಾರ್ ಹಾಗೂ ಜೂನಿಯರ್ ಪುನೀತ್ ರಾಜ್ಕುಮಾರ್ ಅವರು ಕೂಡ ಬಂದು ರಂಜಿಸ್ತಾರೆ. ಎಲ್ಲದಕ್ಕಿಂತ ಮುಖ್ಯವಾಗಿ ನಾವು ನಮ್ಮ ಸಮಾಜದಲ್ಲಿ ಸಾಧನೆ ಮಾಡತಕ್ಕಂಥ ಸುಮಾರು ಇಪ್ಪತ್ತು ಸಾಧಕರನ್ನ ಗುರುತಿಸಿ, ಅದರಲ್ಲಿ ಹತ್ತು ಜನಕ್ಕೆ ಸಿಂಪೋನಿ ರಾಜರತ್ನ ಹಾಗೂ ಇನ್ನೂ ಹತ್ತು ಜನಕ್ಕೆ ಸಿಂಪೋನಿ ಪುನೀತ್ ರತ್ನ ಅಂತಕ್ಕಂಥ ಪ್ರಶಸ್ತಿಗಳನ್ನ ನಾವು ಪ್ರದಾನ ಮಾಡ್ತಾ ಇದ್ದೀವಿ. ಇದು ಏನಪ್ಪ ಅಂದ್ರೆ ವಿವಿಧ ಕ್ಷೇತ್ರಗಳಲ್ಲಿ ಹೆಸರು ಮಾಡಿರ್ತಕ್ಕಂಥವ್ರು, ಒಂದು ವೈದ್ಯಕೀಯ ಕ್ರಿಯಾ ಕ್ಷೇತ್ರ ಇರ್ಬೋದು, ಕ್ಷೇತ್ರದಲ್ಲಿರ್ಬೋದು ಅಥವಾ ಬೇರೆ ಸಮಾಜ ಸೇವೆಯಲ್ಲಿರ್ಬೋದು, ಆ, ಇಂತಹ ಗಣ್ಯರನ್ನ ಗುರುತಿಸಿ ಈ ಸಾಧಕರಿಗೆ ನಾವು ಈ ಪ್ರಶಸ್ತಿಗಳನ್ನ ನೀಡ್ತಾ ಇದ್ದೀವಿ. ಈ ಒಂದು ವಿಶೇಷವಾದ ಕಾರ್ಯಕ್ರಮವನ್ನ ನಮ್ಮ ಆ, ಕನ್ನಡ ಚಲನಚಿತ್ರ ನಿರ್ಮಾಪಕರು ಹಾಗೂ ವಾಣಿಜ್ಯ ಮಂಡಳಿಯ ಮಾಜಿ ಅಧ್ಯಕ್ಷರಾದ ಶ್ರೀ ಎಸ್ ಎ ಚಿನ್ನೇಗೌಡ ಅವರು ನಡೆಸ್ಕೊಡ್ತಾ ಇದ್ದಾರೆ. ಹಾಗೆ ಅಧ್ಯಕ್ಷತೆಯನ್ನು ನಮ್ಮ ಸಿಂಫೋನಿ ಸಂಸ್ಥೆಯ ಮಹಾಪೋಷಕರಾಗಿರ್ತಕ್ಕಂಥ ಡಾಕ್ಟರ್ ಡಿ ಎಂ ಸಾಲಿ ಅವರು, ಜೊತೆಗೆ ಮುಖ್ಯ ಅತಿಥಿಗಳಾಗಿ ರಾಜ್ಕುಮಾರ್ ಕುಟುಂಬದ ಸಾಕಷ್ಟು ಸದಸ್ಯರು ಭಾಗವಹಿಸ್ತಾರೆ. ಆ, ಯುವ ರಾಜ್ಕುಮಾರ್ ಇರ್ಬೋದು, ಜೊತೆಗೆ ನಮ್ಮ ಡಾಕ್ಟರ್ ಬಿ ಆರ್ ರವಿಕಾಂತೇಗೌಡ, ನಮ್ಮ ಪೊಲೀಸ್ I P S ಅವರು, I G P central, ಜೊತೆಗೆ ಲಹರಿ ವೇಲು ಅವರು, ಲಹರಿ ಆಡಿಯೋ ಸಂಸ್ಥೆಯ ಮುಖ್ಯಸ್ಥರು, ಎನ್ ಆರ್ ರಮೇಶ್ ಅವರು, ಅಖಿಲ ಕರ್ನಾಟಕ ಡಾಕ್ಟರ್ ಅಭಿಮಾನಿಗಳ ಸಂಘಗಳ ಒಕ್ಕೂಟದ ಅಧ್ಯಕ್ಷರು, ಆ, ಜೊತೆಗೆ ಚಿತ್ರನಟಿ ಭವ್ಯ ಅವರು, ಅವರೆಲ್ಲರೂ ಭಾಗವಹಿಸ್ತಾ ಇದ್ದಾರೆ.